ಹಾ
ಇದು ಕೆಳಗಡೆ ಬೇಡ ಬಿಸಂಗಿಲ್ಲಂತೆ, ಶುಕ್ರವಾರ ಶುಕ್ರವಾರ ಇಡ್ಬೇಕಂತೆ. ವಿಡಿಯೋ ಮಾಡ್ತಿದ್ದೆ ಈಗ ನೀನು?
ಏನು? ಹ್ಞೂ, ಎಲ್ಲಾರ್ದು ನಾನು ಹಾಗೆ ಬ್ಯಾಗಲ್ಲಿ ಇಕ್ರಿ ಇಲ್ಲಿ ಜಿಪ್ಪಲ್ಲಿ, ನಾನು ಮಾಡ್ತೀನಿ.
ಅಲ್ಲಿ ಇರ್ತೇನೆ ಫಸ್ಟಲ್ಲೇ.
ಹಾಂ, ಒಂದು ಸೆಕೆಂಡ್. ಇಲ್ಲಿ ನೋಡಿ, ಏನದು ಎಂತ ಸಾವಿರ ಕೋಟಿ ಲಿಂಗನ ಕೃಷ್ಣ ಹೇಳೋದೇ ಬರ್ತೈತೆ ನನಗೆ.
ಹಾ?
ಒಂದು ಕೋಟಿ ಲಿಂಗೇಶ್ವರ
ಒಂದು ಕೋಟಿ ಲಿಂಗೇಶ್ವರ.
ಇಲ್ಲಿ ನೋಡಿ ಒಂದು ಒಂದು ಕೋಟಿ ಲಿಂಗೇಶ್ವರ.
ಅಲ್ಲಿ ಮೊದಲೇ ನನ್ನ ಮಗನ ಸ್ಮೈಲು
ಇಲ್ಲಿ ನೋಡಿ ಒಂದು ಒಂದು ಕೋಟಿ ಲಿಂಗೇಶ್ವರ. ಇಷ್ಟು ದೊಡ್ಡವಾಗಿದೆ ದೇವಸ್ಥಾನವು.
ಪೂರ್ಣಿಮೆನ ಮಾಡ್ಕೊಂತ ತಂದೆ.
ನಿಧಾನ ಗಮನದಲ್ಲಿ ಆಗಮಿಸಿ.
ಎಲ್ಲದು ವಿಡಿಯೋ ಆಗ್ತಾ ಉಂಟಲ್ಲಿ ಎಲ್ಲ ಇದಕ್ಕೆ ಹೋಗಿ ಲ್ಯಾಪ್ಟಾಪ್ಗೆ ಹೋಗಿ ಹಾಕೊಂಡು ನೋಡೋಣ.
Say hi. ಮುಖನೇ ಕಾಣಿಸ್ತಿಲ್ಲ, ಅಷ್ಟು ಬೆಳ್ಳಗಿದ್ದೀರ.
What is this? Yeah, nonsense.
What is this is yeah nonsense yeah ಅಂತೆ.
ಒಂದು ನಾಲ್ಕು ಕೆ ಜಿ ಪೂರ್ಣಿಮಾ ಶಿವಲಿಂಗ ಎಷ್ಟು ಕೆ ಜಿ ಇದ್ದಾನಂತ ಕೇಳ್ತಾನೆ.
ಹಾ, ನೂರ ಎಂಟು. ನಡ್ರಿ ಎಲ್ಲ ಮುಂದೆ ನಡೀರಿ, ನಾನು ಹಾಗೆ ಬರ್ತೀನಿ. ನಡಿಯ ಕೃಷ್ಣ ಮುಂದೆ, ನೀನ್ ಕೇಳೋ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇಲ್ಲ. ಬಾನಿ.
ಯಪ್ಪ, ಡೈಲಾಗ್ ಹೊಡಿಯಕ್ಕ.
ಏನ್ ಡೈಲಾಗ್ ಹೊಡಿಯೋದು?
ಕೋಟಿ ಲಿಂಗೇಶ್ವರ ಕೋಟಿ ಕೋಟಿ ಆಗಿದೆ.
ಈ ಕೋಟಿಲಿಂಗೇಶ್ವರನನ್ನು ನೋಡಿ ನನಗೆ ಕೋಟಿ ಕೋಟಿ ಜನ್ಮದ ಪುಣ್ಯ ಪ್ರತಿಫಲ ತಲೆಗೆ ಏರಿದೆ. ನಡಿಯ ನೀ, ನೀನು ಕಾಣಿಸ್ತಿದ್ದೀಯಾ ಸುಂದರಿ. ಓಹೋ ಓಹೋ ಬಿಲ್ಲಲ್ಲಿ.
ಅಕ್ಕ ಖರ್ಜೂರ
ಪೂರ್ಣಿಮಾ ಫುಲ್ ಅವಾಗ ಪಿಕ್ಚರ್ ಫುಲ್
ಹಾ ಅಕ್ಕ, ಹೌದು.
ಚಿನ್ನ ಅಲ್ಲೂ ಬಂದಿದ್ದೀರ ನೀವು, ಅಲ್ಲಿಗೆ ಬಂದಿದ್ದೀರ ನೀವು.
ಈಗ ಆಗಲ್ಲ. ಈಗ ನೋಡಿ ಒಂದು ದೊಡ್ಡ ಅದ್ಭುತವನ್ನು.
ಇಲ್ಲಿ ಇಲ್ಲಿ ನೋಡು, ಇದು ಜಲ್ಬುರ್ಕಿ.
ಇದು ಜಲ್ಬುರ್ಕಿ, ಇದು ಇವರು ಜಲ್ಬುರ್ಕಿ ತಾಯಿ. ಈ ಚಿಕ್ಕ ಶಿವದಿಂದ ದೊಡ್ಡ ಶಿವ ಹೇಗಾಗುತ್ತಾನೆಂದರೆ done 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 done.
ಅದಕ್ಕೇನ್ ಮಾಡೋಣ?
ಹ್ಮ್ ಅಬ್ಬೋ, ಜೇನು ಕೂಡ ಕಟ್ಟಿದೆ.
ಶಿವನ್ಗೆ ಕಚ್ಚುತ್ತೆ ಅನ್ಬಿಟ್ಟು ಏನ್ ಮಾಡೋಣ ಗೊತ್ತಾ? ಕ್ಯಾಟಿ ಬೀಳ್ತಾನೆ ಅಂದ್ಬಿಟ್ಟು. ಚಿಕ್ಕ ಹಳ್ಳಿ ಎಲ್ಲ ಚಿಕ್ಕ. ಎಷ್ಟು ಮನೆಗಳಪ್ಪ ಅಲ್ಲಿ?
ರೀ ಟ್ಯಾಂಟಡಾಯ್.
ಏ ವಿಡಿಯೋ
ವಿಡಿಯೋ ವಿಡಿಯೋ ಕೈಯಲ್ಲಿ ಹಾಕೊಂಡಿದೀವಿ ನಾವು. ಇದೆ ಅನ್ಸುತ್ತೆ ಮೋಸ್ಟ್ಲಿ ಡ್ರಿಪ್ ಡ್ರಾಪ್ ಅಂದ್ರೆ.
ಅಲ್ಲೋಗೋಣ.
ಪುಟ್ಟಿ ಸ್ಲಿಪ್ಪರ್ ಅಲ್ಲಿ ಬರ್ಬೇಡ, ಜಾರುತ್ತೆ.
ಸರ್, ಫೋಟೋ ಫೋಟೋ.
ಇರು ಇರು ಹಾಗೆ ಬಾಯ್ಲಿಗೆ ಪ್ರಭಾ. ವಿಡಿಯೋ ಮಸ್ತ್ ಇದೆ ಜಾಗ.